ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕರ್ಕೊಂಡ್ ಬಂದು ಪಟ್ಟಣಗೆರೆ ಶೆಡ್ನಲ್ಲಿ ಕೊಲೆ ಮಾಡಿದ್ರಲ್ಲ, ಸರಿಯಾಗಿ ಮೂರು ತಿಂಗಳಾಯ್ತು. ಜೂನ್ ಎಂಟನೇ ತಾರೀಕು ಆತನನ್ನ ಕರ್ಕೊಂಡ್ಬಂದು ಪಟ್ಟಣಗೆರೆ ಶೆಡ್ನಲ್ಲಿ ತೀವ್ರ ರೀತಿಯಲ್ಲಿ ಹಿಂಸೆಯನ್ನ ಕೊಟ್ಟು ಹಲ್ಲೆಯನ್ನ ಮಾಡಿ ಆತನನ್ನ ಕೊಲೆ ಮಾಡಲಾಗಿತ್ತು. ಶೆಡ್ನಲ್ಲಿ ರೇಣುಕಾಸ್ವಾಮಿ ಪ್ರಾಣ ಬಿಟ್ಟು ಮೂರು ತಿಂಗಳು ಆಗೋಯ್ತು. ದರ್ಶನ್ ಕ್ರೌರ್ಯಕ್ಕೆ ಸಿಲುಕಿ ನರಳಿ ನರಳಿ ಪ್ರಾಣವನ್ನ ಬಿಟ್ಟಿದ್ದ, ಮೃತಪಟ್ಟಿದ್ದ ರೇಣುಕಾಸ್ವಾಮಿ Pavithra Gowda ಜೊತೆ ಚಾಟಿಂಗ್, ಕಿಡ್ನ್ಯಾಪ್ ಹಾಗೇನೆ ಕೊಲೆ ಆಗ್ತಾನೆ. ಚಾಟಿಂಗ್ ಇಂದ ಶುರುವಾದಂತ ಈ ವಿಷಯ ಕೊಲೆಯಲ್ಲಿ ಅಂತ್ಯವಾಗಿದೆ. ಈ ಕೊಲೆ ಕೇಸಲ್ಲಿ ಮೂರು ತಿಂಗಳ ಒಳಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕಾಗಿತ್ತು. ಅದರಂತೆ ಮೊನ್ನೆನೇ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಸುದೀರ್ಘವಾದಂತಹ ಚಾರ್ಜ್ ಶೀಟ್ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಸಲ್ಲಿಕೆ ಮಾಡಿರೋದು. ಇನ್ನು ಈ ಪ್ರಕರಣದಲ್ಲಿ ಎ ಟೂ ಆಗಿರುವಂತಹ ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲಲ್ಲಿ ಸದ್ಯದಲ್ಲಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಒಂದ್ ಸೆಕೆಂಡ್ ಲೈವ್ ನಲ್ಲಿ ಕನೆಕ್ಟ್ ಇದ್ದಾರೆ ನಮ್ಮ ರಿಪೋರ್ಟರ್ ಮುನಿ. ಮುನಿ, ಯಾವುದೇ ಪ್ರಕರಣ ಆದ್ರೂ ಕೂಡ ಮೂರು ತಿಂಗಳ ಒಳಗೆ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಬೇಕಾಗುತ್ತೆ. ಆ ಕೆಲಸವನ್ನ ಈ ಹೈ ಪ್ರೊಫೈಲ್ ಕೇಸಲ್ಲೂ ಕೂಡ ಪೊಲೀಸರು ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಈ ಕೇಸಲ್ಲಿ ಪರ್ಟಿಕ್ಯುಲರ್ ಆಗಿ ಪೊಲೀಸರ ಕೆಲಸವನ್ನ ನೋಡೋದಾದ್ರೆ ತ್ವರಿತಗತಿಯಾಗಿ ಮಾಡಿದ್ದಾರೆ, ಮತ್ತೆ ಅಭಿನಂದನೆಗೆ ಅರ್ಹ ಕೂಡ ಇದ್ದಾರೆ ಪೊಲೀಸರು. ಮುಂದೆ ಏನೇನಾಗುತ್ತೆ ಅಂತ ಕುತೂಹಲ ಅಫ್ಕೋರ್ಸ್ ಇದ್ದೇ ಇದೆ ಈ ಕೇಸಲ್ಲಿ.
ಶರ್ಮಿತಾ, ಈಗಾಗಲೇ ಈ ಒಂದು ಪ್ರಕರಣ ಬೆಳಕಿಗೆ ಬಂದು ಸುಮಾರು ಮೂರು ತಿಂಗಳಾಗಿರೋದು. ಅಂದ್ರೆ ಬೆಳಕಿಗೆ ಅಂದ್ರೆ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಕೊಲೆ ಮಾಡಿದಂತ ಒಂದು ಘಟನೆ ಏನಿದೆ, ಈ ಒಂದು ಘಟನೆಗೆ ಈಗ ಕಂಪ್ಲೀಟ್ ಮೂರು ತಿಂಗಳಾಗಿದೆ. ಜೂನ್ ಎಂಟನೇ ತಾರೀಕು ಆತನನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ ಅಲ್ಲಿಂದ ನೇರವಾಗಿ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಬಂದು ಅಲ್ಲಿ ಭೀಕರವಾಗಿ ಹಲ್ಲೆಯನ್ನ ಮಾಡಿ ಕೊಲೆಯನ್ನ ಮಾಡಿದ್ದಾರೆ. ಈಗ ಇವತ್ತು ಕೂಡ ಏನು ಇವತ್ತು ಸೆಪ್ಟೆಂಬರ್ ಎಂಟನೇ ತಾರೀಕು ಅಂದ್ರೆ ಮೂರು ತಿಂಗಳ ಈ ಒಂದು ಅವಧಿಯಲ್ಲಿ ಪೊಲೀಸರು ಸಾಕಷ್ಟು ತನಿಖೆಯನ್ನ ಮಾಡಿದ್ದಾರೆ. ಮತ್ತೆ ಈ ಒಂದು ಕೊಲೆಯಲ್ಲಿ ಭಾಗಿಯಾಗಿದ್ದಂತ ಸುಮಾರು ಹದಿನೇಳು ಆರೋಪಿಗಳನ್ನ ಬಂಧಿಸಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಮೂರು ಸಾವಿರದ ಒಂಬ ಒಂಬೈನೂರ ತೊಂಬತ್ತ ಒಂದು ಪುಟಗಳಷ್ಟು ದೊಡ್ಡ ಮಟ್ಟದ ಒಂದು ಚಾರ್ಜ್ ಶೀಟ್ ಅನ್ನು ಕೂಡ ಈಗ ಆರೋಪಿಗಳ ವಿರುದ್ಧ ಫೈಲ್ ಮಾಡಿರುವಂತದ್ದು. ಮತ್ತೆ ಇದೇ ವೇಳೆ ಏನು ಇನ್ನೂರ ಮೂವತ್ತ ಒಂದು ವ್ಯಕ್ತಿಗಳ ಒಂದು ಸ್ಟೇಟ್ಮೆಂಟ್ ಸಾಕ್ಷಿಗಳನ್ನು ಕೂಡ ಪೊಲೀಸರು ಸಂಗ್ರಹ ಮಾಡಿದ್ದಾರೆ. ಹಾಗೂ ಅಷ್ಟೇ ಅಷ್ಟೇ ಸಂಖ್ಯೆಯಲ್ಲಿ ಸುಮಾರು ವಸ್ತುಗಳ ಸಾಕ್ಷಿಗಳೇನಿದೆ ಅವುಗಳನ್ನು ಕೂಡ ಈಗ ಸಂಗ್ರಹ ಮಾಡಿ ಅದನ್ನು ಕೂಡ ಈಗ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿ ಕೋರ್ಟ್ಗೆ ಈ ಒಂದು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿರುವಂತದ್ದು. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಇದು ಒಂದು ರೀತಿ ಗಂಭೀರ ಪ್ರಕರಣ ಇದು. ಯಾಕಂದ್ರೆ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಆತನನ್ನ ಹಲ್ಲೆ ಮಾಡಿದಾಗ ಬಹಳ ಕ್ರೂರವಾಗಿ ಕೊಲೆ ಮಾಡಿರುವಂತದ್ದು ಮತ್ತೆ ಹಲ್ಲೆ ಕೂಡ ಆಗಿತ್ತು. ಇದರಲ್ಲಿ ನಟ ದರ್ಶನ್ ದರ್ಶನ್ Pavithra Gowda ಸೇರಿದಂತೆ ಸುಮಾರು ಹದಿನೇಳು ಆರೋಪಿಗಳು ಕೂಡ ಭಾಗಿಯಾಗಿದ್ದು ಆ ಒಂದು ಕ್ರೂರತೆ ಮತ್ತೆ ಎಲ್ಲವನ್ನೂ ಕೂಡ ಈಗ ಚಾರ್ಜ್ ಶೀಟ್ ನಲ್ಲಿ ಪೊಲೀಸರು ಉಲ್ಲೇಖವನ್ನು ಕೂಡ ಮಾಡಿದ್ದಾರೆ. ಅದರಿಂದ ಈ ಒಂದು ಪ್ರಕರಣದ ತನಿಖೆಯನ್ನ ಕಾಮಾಕ್ಷಿ ಪಾಳ್ಯ ಪೊಲೀಸರು ಇರ್ಬೋದು ಮತ್ತೆ ಒಂದು ಎ ಸಿ ಪಿ ಚಂದನ್ ಏನಿದ್ರೆ ಅವರು ತುಂಬಾ ಆಳವಾಗಿ ಮತ್ತೆ ಆರೋಪಿಗಳಿಗೆ ಯಾವುದೇ ರೀತಿಯ ಒಂದು ಸಣ್ಣ ಪಾಸಿಟಿವ್ ಪ್ಲಸ್ ಪಾಯಿಂಟ್ ಸಿಗಬಾರ್ದು ಅನ್ನೋ ರೀತಿಯಲ್ಲಿ ತನಿಖೆಯನ್ನ ಮಾಡಿರುವಂತದ್ದು. ಯಾಕಂದ್ರೆ ಪ್ರತಿಯೊಂದು ಸಣ್ಣ ವಿಚಾರವನ್ನು ಕೂಡ ಕೂಲಂಕುಷವಾಗಿ ತನಿಖೆಯನ್ನ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಮಹಾಜರ್ ಇರ್ಬೋದು ಮತ್ತೆ ಪಂಚರ ಸಮ್ಮುಖದಲ್ಲಿ ಅದನ್ನ ಅದನ್ನ ಮಹಾಜರು ಮಾಡುವಂತ ಕೆಲಸವನ್ನು ಕೂಡ ಪೊಲೀಸರು ಮಾಡಿದ್ದಾರೆ. ಅಷ್ಟು ಡೆಪ್ತ್ ಆಗಿ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಎವಿಡೆನ್ಸ್ ಮತ್ತೆ ಸಾಕ್ಷಿಗಳು ಮತ್ತೆ ಎಫ್ ಎಸ್ ಎಲ್ ರಿಪೋರ್ಟ್ಸ್ ಇರ್ಬೋದು ಪ್ರತಿಯೊಂದನ್ನು ಕೂಡ ಫಾಲೋ ಮಾಡಿ ಅದನ್ನ ಈಗ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿ ಈಗ ತನಿಖೆಯನ್ನು ಕೂಡ ಪೂರ್ಣಗೊಳಿಸಿದರೆ. ಈ ಒಂದು ಮೂರು ತಿಂಗಳ ಅವಧಿಯಲ್ಲಿ ಈಗ ದರ್ಶನ್ ಕೂಡ ಏನು ಜೂನ್ ಹನ್ನೊಂದನೇ ತಾರೀಕು ಬಂಧಿತರಾಗಿದ್ರು ಮತ್ತೆ ಜೂನ್ ಇಪ್ಪತ್ತೆರಡನೇ ತಾರೀಕು ಅವರಿಗೆ ನ್ಯಾಯಾಂಗ ಬಂಧನ ಆಗಿದ್ದು ಈವರೆಗೆ ಅವರು ಜೈಲಿನಲ್ಲೇ ಇರುವಂತಹ ಪರಿಸ್ಥಿತಿ ಕೂಡ ಈಗ ನಿರ್ಮಾಣ ಆಗಿದೆ. ಶರ್ಮಿತಾ
ಮುನಿ, ಈಗ ಒಂದ್ಸತಿ ಚಾರ್ಜ್ ಶೀಟ್ ಫೈಲ್ ಆಗ್ಲಿ ಅಂತ ಹೇಳಿ ಆರೋಪಿಗಳು ಕಾಯ್ತಿದ್ರು, ಅದರಲ್ಲೂ ದರ್ಶನ್ ಇದಕ್ಕೆ ಕಾಯ್ತಾ ಇದ್ದಿದ್ದು. ಈಗ ಜಾಮೀನು ಅರ್ಜಿಗೆ ಅವ್ರ ಪತ್ನಿ ಬಳ್ಳಾರಿಗೆ ಹೋಗಿ ಸೈನ್ ಎಲ್ಲ ಹಾಕ್ಸ್ಕೊಂಡ್ ಬಂದಿದ್ದಾರೆ. ಈ ಕೇಸಲ್ಲಿ ಇಷ್ಟೆಲ್ಲ ಸಾಕ್ಷಿಗಳು ಸಿಕ್ಕಂತ ಹಿನ್ನೆಲೆಯಲ್ಲಿ ಜಾಮೀನಿಗೆ ಅರ್ಜಿ ಹಾಕಿದ್ರು ಕೂಡ ಸಿಗುವಂತ ಚಾನ್ಸಸ್ ಈ ಹಂತದಲ್ಲಿ?
ಶರ್ಮಿತಾ ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಒಬ್ಬ ಎ ಒನ್ ಆರೋಪಿಯ ಒಂದು ಜಾಮೀನು ಅರ್ಜಿಯನ್ನು ನೋಡೋದಾದ್ರೆ ಯಾವ ರೀತಿ ಏನು ಎಸ್ ಪಿ ಪಿ ಅವರು ಒಂದು ವಾದವನ್ನು ಮಾಡಿದ್ರು ಮತ್ತೆ ಅವ್ರ ಮೇಲೆ ಇರುವಂತಹ ಆರೋಪಗಳನ್ನು ಯಾವ ರೀತಿ ಕೋರ್ಟ್ನಲ್ಲಿ ಅವರು ವಾದವನ್ನು ಮಂಡಿಸಿ ಈ ಒಂದು ಜಾಮೀನು ಅರ್ಜಿಯನ್ನು ವಜಾ ಮಾಡೋದಕ್ಕೆ ಕಾರಣ ಆದ್ರು ಅನ್ನೋದನ್ನ ನೋಡಬಹುದು. ಅದೇ ರೀತಿಯಾಗಿ ಈಗ ಎ ಟು ಆರೋಪಿ ದರ್ಶನ್ ಏನಿದ್ದಾರೆ ಈ ಇವರು ಕೂಡ ಇನ್ನು ಸೋಮವಾರ ಅಥವಾ ಮಂಗಳವಾರ ಈ ಒಂದು ಜಾಮೀನು ಅರ್ಜಿಗೆ ಸಂಬಂಧಪಟ್ಟಂತೆ ಒಂದು ಕೋರ್ಟ್ನ ಮೊರೆ ಹೋಗುವಂತ ಸಾಧ್ಯತೆ ಇದೆ. ಅಲ್ಲೂ ಕೂಡ ಪೊಲೀಸರು ಯಾವ ರೀತಿ ಅಬ್ಜೆಕ್ಷನ್ ಮಾಡಬೇಕು ಮತ್ತೆ ದರ್ಶನ್ ಮೇಲೆ ಇರುವಂತಹ ಆರೋಪಗಳೇನು ಮತ್ತೆ ಅವರ ವಿರುದ್ಧ ಪೊಲೀಸರು ಸಂಗ್ರಹ ಮಾಡಿರುವಂತಹ ಸಾಕ್ಷಿಗಳಿರ್ಬೋದು ಮತ್ತೆ ಸ್ಟೇಟ್ಮೆಂಟ್ ಇರ್ಬೋದು ಎಲ್ಲವನ್ನೂ ಕೂಡ ಈಗ ಕಲೆಕ್ಟ್ ಮಾಡಿದ್ದಾರೆ. ಅವುಗಳನ್ನ ಆಕ್ಷೇಪಣೆ ರೀತಿಯಲ್ಲಿ ಕೋರ್ಟ್ನ ಗಮನಕ್ಕೆ ತರುವಂತ ಕೆಲಸವನ್ನು ಕೂಡ ಎಸ್ ಪಿ ಪಿ ಮತ್ತೆ ಪೊಲೀಸರು ಮಾಡೋದಕ್ಕೆ ಈಗಾಗಲೇ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಹಲ್ಲೆ ಇರ್ಬೋದು ಮತ್ತೆ ಕ್ರೂರವಾಗಿ ಹಲ್ಲೆ ಮಾಡಿರೋದು ಮತ್ತೆ ಅಷ್ಟೇ ಭೀಕರವಾಗಿ ಕೊಲೆ ಮಾಡಿರುವಂತಹ ದೃಶ್ಯಗಳು ಮತ್ತೆ ಸನ್ನಿವೇಶಗಳು ಕೂಡ ಅಲ್ಲಿ ಕಂಡು ಬರುತ್ತೆ. ಮತ್ತೆ ಕೆಲವು ಫೋಟೋಸ್ ಇರ್ಬೋದು, ಆ ಒಂದು ಫೋಟೋಸ್ ಮತ್ತೆ ಸಿಸಿಟಿವಿ ಫುಟೇಜ್ ಇರ್ಬೋದು ಮತ್ತೆ ಎಫ್ ಎಸ್ ಎಲ್ ನಿಂದ ಬಂದಿರುವಂತಹ ವರದಿಗಳು ಏನಿದೆ ಅವೆಲ್ಲವನ್ನೂ ಕೂಡ ಉಲ್ಲೇಖವನ್ನು ಮಾಡಿ ಈ ಒಂದು ಜಾಮೀನು ಅರ್ಜಿಗೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ತಯಾರಿ ನಡೆಸಿದ್ದಾರೆ.
ಓಕೆ.
ಶರ್ಮಿತಾ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.